ನಾವು GT ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಕೇಳಿದೆ. ಪಂಚೆ ತೋರಿಸ್ರು.
ಹಾಂ
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ಅವನು. ಈಗ ನಾನು 6 ಗಂಟೆಗೆ ಬಂದಿದ್ದು, 6 ಗಂಟೆಗೆ ಬಂದಿದ್ದು 6:30ವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ದು ನೀವು ಇಲ್ಲಿಗೆ ಮಾಲಿಗೆ? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ದೀರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಒಟ್ಟು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ, ಬಿಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ, ಏನ್
ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.
ಹ್ಞೂ
ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕು ಅಂದ್ರ.
ಹ್ಞೂ
ದೂರ್ಲಿಂದ ಬಂದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಾಕತಿನ್ನ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರ ಇಲ್ರಿ ನಮಗೆ ಇದಾಕತಿ ಅದಾಕತಿ ಅಂತ.
ಹ್ಞೂ ಯಾವ್ದಣ್ಣ ಮಾಲ್ ಇದು?
GT mall ಅಂತಾನೆ.
ಹ್ಞೂ
GT mall Magadi road ಅಂತೆಲ್ಲ ಹೇಳಿ.
ಹಾ, GT mall, Magadi road. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವ್ರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗತ್ತಾ?
ಸರಿ ಅಣ್ಣ, ಅವ್ರೇನಾರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಾ ಅಣ್ಣ? ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು?
ಅವ್ನ್ ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದೈತೆ, ಅವ್ನ್ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನ. ನಾನ್ ಹೇಳಲ್ಲ, ನಾನ್ ಯಾಕೆ ಹೇಳಿ ಅಂತ ಅವನ.
ಕಾಲಿನ ತೋರಿಸಿ ಅಣ್ಣ ನೀವು.
ಅದೇ ಅದೆಲ್ಲ ನಾವು ಆ ಥರ
ಹ್ಞೂ.
ಇಲ್ಲಿ ಮಾತಾಡಿರೋದೈತೆ,
ವಿಡಿಯೋ ಆಯ್ತಾ ಏನಾದ್ರು?
ವಿಡಿಯೋ ಐತೆ, ಅವ್ನ್ ಕರೆಕ್ಟಾಗಿ ಹೇಳಿಲ್ಲ, ಇಲ್ಲೇ ಇದ್ರಲ್ಲೇ ಹೇಳೋನೆ.
ಬಿಡಲ್ಲ ಅಂತ ಹೇಳಿದಾರೆ.
ಹಾ
ಅವರು ನೀಟಾಗೆ ಬಂದಿದ್ದಾರೆ, ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ. ಕ್ಲೀನ್ ಆಗಿಲ್ಲ ಅಂದ್ರೆ ಒಂದ್ ಲೆಕ್ಕ. ನೀಟಾಗೆ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಹಾ, ನೀಟಾಗೆ ಬಂದೈತೆ.
ಪಂಚೆ ಹಾಕೊಂಡಿರೋ ಒಂದ್ ಕಾರಣಕ್ಕೋಸ್ಕರ ಬಿಡ್ತಾ ಇಲ್ಲ.
ರೈತನ್ನ ಅವಮಾನ ಮಾಡಿದ್ದಾರೆ. ಪಂಚೆ ಉಟ್ಕೊಂಡು ಹೋಗಿ ಒಂದು ಮಾಲ್ಗೆ ಹೋಗ್ಬೇಕು ಅಂತಂದರೆ ಅವಮಾನ ಮಾಡಿ ಅವ್ನು ಮಾಲ್ ಒಳಗಡೆ ಬಿಡ್ದಿರ ಆಚೆಗೆ ಹಾಕ್ತಾರೆ ಅಂತಂದರೆ ಅವಮಾನ ಆಗುವಂಥದ್ದು. ಒಬ್ಬ ರೈತನಿಗೆ, ಅನ್ನದಾತನಿಗೆ, ದೇಶಕ್ಕೆ ಅನ್ನ ಕೊಡೋ ಒಬ್ಬ ರೈತನ್ನ ಆಚೆಗೆ ಹಾಕೋದು ಅಂತಂದರೆ ಇದಕ್ಕೆ ಹೀನಾಯದ ಕೃತ್ಯ ಇದು. ಈ ಕೂಡಲೇ ಇದನ್ನು ಕ್ಷಮೆ ಕೇಳಬೇಕು ಮತ್ತು ಅದಕ್ಕೆ ತಕ್ಕಂಥ ಅವನಿಗೆ ಆಗಿರ್ತಕ್ಕಂಥ ಅವಮಾನನ ಭರಿಸ್ಕೊಡ್ಬೇಕು. ಒಬ್ಬ ರೈತ ನೊಂದ ಅಂತಂದರೆ ಏನು ಒಂಥರ ಈ ವಿಚಾರ ಅಲ್ಲ ಅದು. ಆ್ಯಕ್ಚುಲಿ ಇರೋದ್ರಲ್ಲಿ ಇವತ್ತಿನ ದಿವಸ ನಮ್ಮ ಆ ಜಾಗಗಳು ಮೊದಲು ಕೆಂಪೇಗೌಡರು ನಿರ್ಮಾಣ ಮಾಡಿದಾಗ ಆವಾಗ ಈಗಿನ ಕಾಲದಲ್ಲಿ ಹೊಲಗಳಾಗಿದ್ವು, ಗದ್ದೆಗಳಾಗಿದ್ವು, ಎಲ್ಲ ಆಯಿತು ಕೆಂಪೇಗೌಡರ ಮುಂದೆ. ಅದಾದಮೇಲೆ ಬೆಳವಣಿಗೆ, ನಗರ ಬೆಳವಣಿಗೆ ಆದಮೇಲೆ ರೈತರಿಂದ ಆ ಜಮೀನುಗಳನ್ನು ವಶಪಡಿಸ್ಕೊಂಡು ಇವತ್ತು ಅವೆಲ್ಲ ಇವತ್ತು ರೈತನ ಜಮೀನಲ್ಲಿ ಇವತ್ತು ಬಿಲ್ಡಿಂಗ್ಗಳು ಬೃಹತ್ಕಾರವಾಗಿ ನಿಂತಿರೋಂಥ ಜಾಗಗಳು ಇವತ್ತು ರೈತನ ಬಿಟ್ಕೊಟ್ಟಂಥ ಕೊಡುಗೆ ಅದು. ಇವತ್ತು ಆ ಕೊಟ್ಟ ರೈತನ ಕೊಡುಗೆಯನ್ನು ಇವತ್ತು ರೈತನ ಆಚೆ ಹಾಕ್ತಾರೆ ಅಂತಂದರೆ ಇವತ್ತು ಭಾರಿ ಖಂಡನೀಯ. ಇಡೀ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ಬಗ್ಗೆ ವಿರೋಧ ಮಾಡ್ತೀವಿ. ಈ ಕೂಡಲೇ ಅದನ್ನು ಇನ್ನು ಮುಂದೆ ಎಲ್ಲ ಡ್ರೆಸ್ ಕೋಡ್ಗಳನ್ನು ಯಾವುದೇ ಥರ ಕಾನೂನಲ್ಲಿ ಇಲ್ಲ, ಕಾನೂನಲ್ಲಿ ಇಲ್ದಿದ್ರು ಡ್ರೆಸ್ ಕೋಡು ನೀವು ಹೆಂಗೆ ಪಾಲನೆ ಮಾಡಿದ್ರೆ, ಅವ್ನು ಹೆಂಗೆ ಆಚೆಗೆ ಹಾಕಿದ್ರಿ ಅನ್ನೋದು ನಮ್ಮ ಪ್ರಶ್ನೆ.